Om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಂದರೆ ಶಶಿಕಲಾ ಅವರು ತುಂಬ ದಿನಗಳ ಹಿಂದೆ ಕೇಳಿದರು, ಅಂದರೆ ಒಂದರಿಂದ ಒಂಬತ್ತು ಸಂಖ್ಯೆ ಏನಿದೆ ಏನಿರುತ್ತೆ ಅದರ ಅಧಿಪತಿ ಗ್ರಹದ ಬಗ್ಗೆ ತಿಳಿಸಿ ಅಂತ. ಹಾಗೆಯೇ ಒಂದರಿಂದ ಒಂಬತ್ತು ಅಂದರೆ ನಾವು ಹುಟ್ಟಿದ ದಿನಾಂಕಕ್ಕೆ ಅನುಗುಣವಾಗಿ ಅದನ್ನು ಕೂಡಿಸಿದರೆ, ಅಂದರೆ ಒಂದರಿಂದ ಮೂವತ್ತು ಮೂವತ್ತೊಂದು ಅಂತ ಬರುತ್ತೆ ಅಲ್ವಾ, ಅದನ್ನು ಕೂಡಿಸಿದಾಗ ಒಂದರಿಂದ ಒಂಬತ್ತರ ಒಳಗಿನ ಸಂಖ್ಯೆಗಳು ಬರುವಂಥದ್ದು. ಆ ಒಂದು ಸಂಖ್ಯೆ ಅಂದರೆ ನಮ್ಮ ರಾಶಿಗೆ ಹೇಗೆ ಗ್ರಹ ಇರುತ್ತೋ ಅಧಿಪತಿ, ಹಾಗೆಯೇ ನಮ್ಮ ಹುಟ್ಟಿದ ದಿನಾಂಕಕ್ಕೆ ಕೂಡ ಅನುಗುಣವಾಗಿ ಗ್ರಹಗಳು ಇರುವಂಥದ್ದು. ಅದ್ರ ಬಗ್ಗೆ ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮ ಜೀವನಕ್ಕೆ. ಹಾಗೆಯೇ ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಆದಷ್ಟು ಇಂಥ ವೀಡಿಯೋಗಳನ್ನು ಲೈಕ್ ಮಾಡಿ, share ಮಾಡಿ. ಹಾಗೆಯೇ ಅದಕ್ಕೆ ಸಂಬಂಧಪಟ್ಟ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಮಹತ್ವಪೂರ್ಣ ವೀಡಿಯೋವನ್ನು ಹಾಕ್ತಾ ಇರ್ತೀನಿ. ಹಾಗೆಯೇ ಇನ್ನೊಂದು ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡ. ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಬರ್ತೇವೆ, ಸಮಸ್ಯೆನ ಕಳಿಸ್ಬೋದು, ರಾಶಿ ನಕ್ಷತ್ರ ತಿಳಿಸ್ಬೋದು, ಗೊತ್ತಿಲ್ಲದ ಡೇ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳಬಹುದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಹೊತ್ತು ಕೂಡ ಲೇಟ್ ಆಗ್ಬೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಿಮ್ಮ ಸಮಸ್ಯೆಯನ್ನು ಬರೆದು ಕಳುಹಿಸಿ, ಕರೆಕ್ಟಾಗಿ ಬರೆದು ಕಳುಹಿಸಿ. ಚಿಕ್ಕ ಪುಟ್ಟ ಪರಿಹಾರವನ್ನು ಅದಕ್ಕೆ ತಕ್ಕದಾಗಿ ನಿಮಗೆ ಮಾಡುವ ರೀತಿ ಹಾಗೆ ಮಾಡಲಿಕ್ಕೆ ಸಾಧ್ಯವಾಗುವ ಹಾಗೆ ಒಂದು ಪರಿಹಾರವನ್ನು ಹೇಳ್ತೇನೆ ಅಂತ ಹೇಳ್ತಾನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಈಗಾಗಲೇ ನಾನು ಹೇಳಿದೆ, ನಮ್ಮ ರಾಶಿಗೆ ಅಂದರೆ ನಾವು ನಮ್ಮ ರಾಶಿ ಅಂತ ಇರುತ್ತಲ್ವ, ಅದಕ್ಕೆ ತಕ್ಕಾಗೆ ಅದರ ಒಂದು ರಾಶಿಗೆ ತಕ್ಕ ಅಧಿಪತಿ ಗ್ರಹಗಳು ಇರುವಂಥದ್ದು. ಹಾಗೆಯೇ ನಾವು ಹುಟ್ಟಿದ ದಿನಾಂಕಕ್ಕೆ ಕೂಡ ಅಧಿಪತಿ ಗ್ರಹಗಳು ಇರುವಂಥದ್ದು. ಅದರ ಬಗ್ಗೆ ಕೂಡ ತಿಳಿದುಕೊಳ್ಳಬೇಕಾದದ್ದು ತುಂಬಾ ಅಗತ್ಯವಿದೆ. ಅದರ ಎರಡನ್ನೂ ಕೂಡ ನಾವು ಗಮನಿಸಬೇಕಾಗುತ್ತೆ. ಅಂದರೆ ನಾವು ಹುಟ್ಟಿದ ದಿನಾಂಕಕ್ಕೆ ಸಂಬಂಧಪಟ್ಟಾಗಿ ಏನಿದೆ ಗ್ರಹಗಳು ಇದೆ, ಅದು ನಮ್ಮ ಒಂದು ವ್ಯಕ್ತಿತ್ವವನ್ನು ಸೂಚಿಸುವಂಥದ್ದು ಅಂತಲೇ ಹೇಳಬಹುದು. ಅದು ಕೂಡ ತುಂಬಾ ಮಹತ್ವಪೂರ್ಣವನ್ನು ಪಡೆದುಕೊಂಡಿರುತ್ತೆ. ಹಾಗೆಯೇ ಒಂದರಿಂದ ಒಂಬತ್ತು ಒಳಗಿನ ಸಂಖ್ಯೆಗಳ ಅಧಿಪತಿ ಗ್ರಹಗಳನ್ನು ತಿಳಿದುಕೊಳ್ಳೋಣ. ಫಸ್ಟ್ ಒನ್ ಅಂದರೆ ಒಂದು ಅಂತ ತೆಗೆದು ತೆಗೆದುಕೊಂಡಾಗ ಅದಕ್ಕೆ ಅಧಿಪತಿ ಸೂರ್ಯ ಬರುವಂಥದ್ದು. ಎರಡು ಅಂತ ತೆಗೆದುಕೊಂಡಾಗ ಅದಕ್ಕೆ ಅಧಿಪತಿ ಬರುವಂಥದ್ದು ಚಂದ್ರ. ಮೂರು ಅಂತ ತೆಗೆದುಕೊಂಡಾಗ ಅದಕ್ಕೆ ಅಧಿಪತಿ ಗ್ರಹ ಗುರು. ನಾಲ್ಕಕ್ಕೆ ರಾಹು, ಐದಕ್ಕೆ ಬುಧ, ಆರಕ್ಕೆ ಶುಕ್ರ, ಏಳಕ್ಕೆ ಕೇತು, ಎಂಟಕ್ಕೆ ಶನಿ, ಒಂಬತ್ತಕ್ಕೆ ಮಂಗಳ, ಅಂದರೆ ಕುಜ ಅಂತ ಹೇಳ್ತಾರಲ್ವ ಅದು.
ಗೊತ್ತಾಯ್ತಲ್ವಾ? ಒಂದು ಅಂತ ಹೇಳಿದರೆ ಸೂರ್ಯ, ಎರಡು ಚಂದ್ರ, ಮೂರು ಗುರು, ನಾಲ್ಕು ರಾಹು, ಐದು ಬುಧ, ಆರು ಶುಕ್ರ, ಏಳು ಕೇತು, ಎಂಟು ಶನಿ, ಒಂಬತ್ತು ಮಂಗಳ ಅಥವಾ ಕುಜ ಅಂತ ಹೇಳುವಂಥದ್ದು. ಇವಿಷ್ಟು ಗ್ರಹಗಳು ನಮ್ಮ ಒಂದು ಜನ್ಮ ದಿನಾಂಕಕ್ಕೆ, ಅಂದರೆ ನಾವು ಹುಟ್ಟಿದ ದಿನಾಂಕಕ್ಕೆ ಸಂಬಂಧಪಟ್ಟ ಒಂದು ಗ್ರಹ. ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಇದು ನಮ್ಮ ವ್ಯಕ್ತಿತ್ವವನ್ನು ಸೂಚಿಸುತ್ತೆ ಮತ್ತು ನಮ್ಮ ಜೀವನದಲ್ಲಿ ಏನೆಲ್ಲ ನಾವು ನಮ್ಮ ಜೀವನದಲ್ಲಿ ಸಿಗುವಂಥದ್ದು ಅಥವಾ ನಮ್ಮ ಜೀವನದಲ್ಲಿ ಪಡ್ಕೊಳ್ಳುವಂಥದ್ದು ಅಂತಲೂ ಕೂಡ ಈ ಒಂದು ಗ್ರಹಗಳಿಂದ ನಾವು ತಿಳ್ಕೊಬಹುದು. ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.